ನಮಸ್ತೆ, Human Rights News Worldಗೆ ಸ್ವಾಗತ. ನಾನು ನಿಮ್ಮ ಪ್ರಶಾಂತ್ ಪಿ ಆರ್ ಎಸ್. ನಮ್ಮೊಂದಿಗಿದ್ದಾರೆ ಇಬ್ಬರು ಅತಿಥಿಗಳು, ಒಡನಾಡಿ ಸಂಸ್ಥೆಯ ಸ್ಟ್ಯಾನ್ಲಿ ಸರ್ ಅವರು ಮತ್ತು ಒಡನಾಡಿ ಸಂಸ್ಥೆಯ ಪರಶು ಸರ್ ಅವರು ಇದ್ದಾರೆ. ಇಬ್ಬರು ಒಟ್ಟಿಗೆ ಜಾಯಿನ್ ಆಗ್ತಾರೆ. ಈಗ ನಮ್ಮ ಸೌಜನ್ಯ ಹೋರಾಟಗಾರರು ನಮ್ಮ ಈ ಸಾರಿಯ ಒಂದು ಮತದಾನವನ್ನು ಏನು ಮತದಾನವನ್ನು NOTAದ ಮೂಲಕ ಎಲ್ಲರೂ ಹಾಕಬೇಕು ಅನ್ನುವಂಥ ಕರೆಯನ್ನು ಕೊಟ್ಟಿದ್ದಾರೆ. ಮತವನ್ನು ನೋಟಾಗಿ ನೋಟಕ್ಕೆ ಮಾಡಬೇಕು ಅನ್ನುವಂಥ ಕರೆಯನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸರಿಯಾಗಿ ಹಲವಾರು ಲೈವ್ಗಳು, ಚರ್ಚೆಗಳು ಎಲ್ಲ ನಡೀತಾ ಇದೆ. ಈಗ ಇದ್ರ ಬಗ್ಗೆನೇ ಸ್ಟ್ಯಾನ್ಲಿ ಸರ್ ಅವ್ರನ್ನ ಕೇಳೋಣ. ಈಗ NOTA NOTA ಒಂದು ಒಂದೊಳ್ಳೆ ಮಾರ್ಗ ಅಲ್ವಾ?
NOTA ಒಳ್ಳೆಯ ಮಾರ್ಗವೋ ಒಳ್ಳೆಯ ಮಾರ್ಗ ಅಲ್ವೋ ಅಂತ ಹೇಳೋದಕ್ಕಿಂತ ಮೊದಲು NOTA ಅನ್ನುವಂಥದ್ದು ಕಾನೂನುಬದ್ಧವಾಗಿ ಚುನಾವಣಾ ಕಮಿಷನ್ ಇನ್ಸರ್ಟ್ ಮಾಡಿರುವಂತ ಒಂದು ಅಂಶ ಅದು. NOTAದ ಬಗ್ಗೆ ತಕರಾರೇನಿಲ್ಲ ನನಗೆ. NOTA okay, ಅದು ಎಲೆಕ್ಷನ್ ಬಂದಾಗ ಜನರಿಗೆ ತುಂಬಾ ರೇಜ್ಗೆಗಳಿರ್ತವೆ, ಹಾಳು ಜನಗಳು ನಿಂತ್ಬಿಟ್ಟಿರ್ತಾರೆ, ಯಾರು ಏನು ಮಾಡ್ತಿರಲ್ಲ, ಯಾರು ಯಾವುದಕ್ಕೂ ಸ್ಪಂದಿಸಿರಲ್ಲ, ಇವ್ರು ಯಾರಿಗೂ ನನ್ಗೆ ಓಟ್ ಹಾಕಲ್ಲ ಅಂತ ಹೇಳುವ ಮನಸ್ಥಿತಿಲಿ ಬಂದಿರುತ್ತೆ. ಆದ್ರೆ ಅವ್ರು ಹೋಗಲ್ಲ. ಸುಮಾರು ಜನ ಏನ್ ಮಾಡ್ತಾರೆ, ಎಲೆಕ್ಷನ್ಗೆ ಹೋಗಲ್ಲ, ಮನೇಲೆ ಉಳ್ಕೊಂಡ್ಬಿಡ್ತಾರೆ. ಆ ಕಾರಣಕ್ಕೆ ಅಂಕಿಅಂಶಗಳನ್ನ ಹೆಚ್ಚು ಮಾಡ್ಲಿಕ್ಕೋಸ್ಕರ ಕೊನೆ ಪಕ್ಷ ಬೂತ್ಗಾದ್ರೂ ಬಾರಣ್ಣ, ಬೂತ್ ಬಂದ್ಬಿಟ್ಟು ಅಲ್ಲಿ ಒತ್ತಿ ಅಲ್ಲಿ ನಿಮಗೆ ಅಂತ ಒಂದು ಒಂದು ಸೇರ್ಸಿರ್ತೀವಿ, NOTA ಅಂತ ಇರುತ್ತೆ, ಅದಕ್ಕೆ ಒತ್ಬಿಟ್ಟು ಹೋಗಿ ಅಂತ ಚುನಾವಣಾ ಕಮಿಷನ್ ಇದನ್ನ ಮಾಡ್ಸಿರುತ್ತೆ. ಅದಕ್ಕೂ ಕೂಡ ಒಂದು N G O, P U C L, public People's Union for Civil Liberties ಅಂತ ಹೇಳುವ ಎನ್ ಜಿ ಒನೇ ಇದನ್ನು ಕೂಡ ಮಾಡಿದ್ದು.
ಹ್ಮ್
ಇದನ್ನ ಮಾಡ್ಲಿಕ್ಕೆ ಮೂಲಭೂತವಾದ ಕಾರಣ ನಾನು ಮಾತಾಡ್ಬಿಡ್ತೇನೆ.
ಸಾರ್ವಜನಿಕ ಹಿತಾಸಕ್ತಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಅರ್ಜಿ ಸುಪ್ರೀಂ ಕೋರ್ಟ್.
ಆ ಒಂದು ಪಿ I L ಹಾಕಿರುತ್ತೆ ಎರಡ್ ಸಾವಿರದ ಎಂಟರಲ್ಲಿ ಒಂದು ಪಿ I L ಹಾಕುತ್ತೆ, ಆಮೇಲೆ ಸುಪ್ರೀಂ ಕೋರ್ಟ್ ಅದನ್ನ ಎತ್ತಿ ಹಿಡಿಯುತ್ತೆ, ಇವರಿಗೆ ಪೂರಕವಾಗಿ ಆ ಚುನಾವಣಾ ಆಯೋಗವು ನಿಂತ್ಕೊಂಡಿರುತ್ತೆ.
ಹಾ
ಹೌದು, ಅಂಕಿಅಂಶಗಳಾದ್ರೂ ಹೆಚ್ಚಾಗ್ಲಿ ಎಲೆಕ್ಷನ್ಗೆ ಬಂದಂತವ್ರು, ಯಾಕಂದ್ರೆ ಚುನಾವಣಾ ಕಮಿಷನ್ನ ಹಿತಾಸಕ್ತಿ ಅದು. ಈಗ ಅದನ್ನ ಬಿಟ್ಟಾಕಿ ನಾನು ಸಂಪೂರ್ಣವಾಗಿ ಸೌಜನ್ಯಳ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇನೆ. ಆಯ್ತು, ಸೌಜನ್ಯಳ ಒಂದು ಹೋರಾಟಕ್ಕೆ ಯಾ ಯಾವ ರೀತಿಯಲ್ಲಿ NOTA ಪೂರಕವಾಗಿ ನಿಲ್ಬಹುದು, ಒಂದು ವಿಶ್ಲೇಷಣೆ, ಒಬ್ಬ ರಾಜಕೀಯ ಆ ಒಂದು ವಿಶ್ಲೇಷಣೆಯನ್ನ ಮಾಡುವ ಶಕ್ತಿಯನ್ನ ಇಟ್ಕೊಂಡು ನಾನು ಯೋಚನೆ ಮಾಡ್ತಾ ಇದ್ದೇನೆ. ಈಗ ಯಾರಿಗಿದು ಲಾಭ, ನಮಗೆ ಯಾವ ರೀತಿಯಲ್ಲಿ ಇದು ಲಾಭ ಅನ್ನುವಂಥದ್ದನ್ನ ನಾನು ಯೋಚನೆ ಮಾಡ್ತಾ ಇದ್ದೆ. ಹೇಗೆ ಲಾಭ ಆಗ್ತಾ ಇದೆ ಇದು? ಈಗ ಉದಾಹರಣೆಗೆ ಎಲ್ಲ ಆಂಗಲ್ ಅಲ್ಲೂ ನಾನು ನೋಡ್ತಾ ಇದ್ದೀನಿ. ಈಗ ನೂರಕ್ಕೆ ನೂರು ಜನನು ನೋಟಕ್ಕೆ ಹಾಕಿದ್ರು ಸೌಜನ್ಯ ಪರವಾಗಿ ಇರುವವರು, ಓಕೆ. ಇದರಿಂದ ಯಾರಾದ್ರೂ ಗೆಲ್ಲೋದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಇದೆಯಾ? ನಮಗೆ ಬೇಡದವರು ಅಂತಾನೆ ಎರಡು ಜನ ಬೇಡದವ್ರು ನಿಂತಿದ್ದಾರೆ, ನಾವು ಅವ್ರನ್ನೇ ತಾನೇ ಟಾರ್ಗೆಟ್ ಮಾಡಿ ನೋಟದ ಬಗ್ಗೆ ಮಾತಾಡ್ತಾ ಇದ್ದೇವೆ. ನನ್ನ ಒಡಹುಟ್ಟುಗಳು ತಪ್ಪು ತಿಳ್ಕೋಬಾರ್ದು. ಎಲ್ಲರ ಮೇಲೆ ಅಷ್ಟೊಂದು ಗೌರವ ಇಟ್ಕೊಂಡು, ಎಲ್ಲರ ಮೇಲೆಯೂ ಅಷ್ಟೊಂದು ನಂಬಿಕೆ ಇಟ್ಕೊಂಡು ಈ ಮಾತನ್ನ ಹೇಳ್ತಾ ಇದ್ದೇನೆ. ಇದು ನನ್ನ ವೈಯಕ್ತಿಕವಾದಂತಹ ಅಭಿಪ್ರಾಯ. ಈಗ ಓಟನ್ನ ನಾವು ಹಾಕದೆ ಹೋದಾಗ ಯಾರಿಗ್ ಲಾಭ ಆಗುತ್ತೆ? ಸೌಜನ್ಯಳಿಗೆ ಲಾಭ ಆಗುವಂಥದ್ದಿಲ್ಲ. ಒಬ್ರು ಈಸಿಯಾಗಿ ಗೆಲ್ತಾರೆ, ಒಬ್ರು ಈಸಿಯಾಗಿ ಗೆಲ್ತಾರೆ.
ಇಷ್ಟು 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 ಜನ ಈಗ ಒಂದು ಒಂದು fifty percent sixty percent NOTA ಬಿದ್ದರೆ ಬೀಳ್ತದಂತ ಬಿದ್ದರೆ ಇಷ್ಟು ಜನ ವಿರೋಧ ಮಾಡ್ತಾರಂತ ಗೊತ್ತಾಗಲ್ವಾ?
ಇದ್ರ ಬಗ್ಗೆ ನಿಮ್ಗೆ ಏನೋ ತಕರಾರು ಇದೆಯಾ? ಆ
ನನ್ನದೊಂದು ಪ್ರಶ್ನೆ ಅಷ್ಟೇ. ಇಷ್ಟು ಜನ ವಿರೋಧ ಮಾಡ್ತಾರಂತ ಗೊತ್ತಾಗಲ್ವಾ ಅಂತ.
ನಿಮಗೆ ಒಂದು ತಿಳ್ಕೊಬೇಕು ಪ್ರಶಾಂತ್, ರಾಜಕೀಯ ಹೋರಾಟವೇ ಬೇರೆ, ಸಾಮಾಜಿಕ ಹೋರಾಟಗಳೇ ಬೇರೆ. ನಾನು ಮೊದಲು ಕೂಡ ಒಂದ್ಸಲ ಹೇಳಿದೆ, ಸಾಮಾಜಿಕ ಹೋರಾಟದಲ್ಲಿ ತೊಡಗಿಸಿಕೊಂಡಂತವ್ರನ್ನ ರಾಜಕೀಯವಾಗಿ ಹೇಗೆ ಮುಗಿಸ್ಬಿಟ್ಟಿದ್ದಾರೆ ಅನ್ನುವಂಥದ್ದು. ನಮ್ಮ ಶಿವರಾಮ್ ಕಾರಂತ್ರೆ ನಿಂತಿದ್ದಾಗ ಅವರಿಗೆ ಎಷ್ಟು ಓಟ್ ಬಿತ್ತು ಅಂತಾನೆ ಗೊತ್ತಿಲ್ಲ, ನನಗೆ ಮರ್ತೋಗಿದೆ. ಅವರಿಗೆ ಠೇವಣಿ ಕೂಡ ಸಿಕ್ಕಿರ್ಲಿಲ್ಲ. ಅಂತಹ ಜ್ಞಾನಿಯನ್ನ ಗೆಲ್ಲಿಸ್ಲಿಲ್ಲ ದಕ್ಷಿಣ ಕನ್ನಡದಲ್ಲಿ. ಅರ್ಥ ಆಗ್ತಾ ಇದೆಯಾ? ಇಲ್ಲಿ ಏನಾಗುತ್ತೆ, ರಾಜಕೀಯ ಲೆಕ್ಕಾಚಾರಗಳೇ ಬೇರೆ, ಸಾಮಾಜಿಕ ಹೋರಾಟಗಳೇ ಬೇರೆ. ನನಗೆ ಅಂತೂ ಒಂದು ಸಣ್ಣ ಒಂದು ಆಶಯ ಇಟ್ಕೊಂಡಿದ್ದೇನು ಅಂತಂದ್ರೆ, ಯಾಕೆ ಹೋರಾಟವನ್ನ ನಾವು ಈ ಸಂದರ್ಭದಲ್ಲಿ ಮಾಡ್ತಾ ಒಂದು ಆರು ಏಳು ಎಂಟು ತಿಂಗಳಿಂದ ಒಂದು ಅಲೆ ಸೃಷ್ಟಿಯಾಗಿದೆ, ಜನರಿಗೆ ಒಂದು ಆ ಕಿಚ್ಚು ಬಂದಿದೆ ಸೌಜನ್ಯಳ ವಿಚಾರದಲ್ಲಿ. ಕೆಲವರು ನಮ್ಮ ಆ ನಾಯಕರುಗಳು ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂತವರು ನಿಜಕ್ಕೂ ಕೂಡ ಜನರಿಂದ ಒಂದು ಪೂಜ್ಯವಾದ ರೀತಿಯಲ್ಲಿ ನೋಡ್ಲಿಕ್ಕೆ ನೋಡಲ್ಪಡ್ತಾ ಇದ್ದಾರೆ. ಇದು ನನ್ನ ಆನೆಸ್ಟ್ ಫೀಲಿಂಗ್. ಈಗ ಒಂದು ಪ್ರಬಲವಾದಂತಹ ಸಮುದಾಯಕ್ಕೂ ಸೇರಿದವರು, ಒಂದು ವಿಚಾರದಲ್ಲಿ ಅವರು ಕಂಕಣಬದ್ಧವಾಗಿ ದುಡಿತಾ ಇರುವಂತವ್ರು, ಹಗಲು ರಾತ್ರಿ ದುಡಿತಾ ಇದ್ದಾರೆ. ಆ ಶಕ್ತಿ ಇದೆ ಅವ್ರಿಗೆ, ಧ್ವನಿ ಇದೆ, ಅವ್ರ ಹಿಂದೆ ಜನ ಬರ್ತಾ ಇದ್ದಾರೆ. ನಾನು ಈ ಒಂದು ವಿಚಾರವನ್ನ ಯಾಕೆ ರಾಜಕೀಯವಾಗಿ ಯಾಕೆ ಇದು ಬಳಕೆ ಆಗ್ಬಾರ್ದಿತ್ತು. ನನ್ನಲ್ಲಿ ಒಂದು ದೊಡ್ಡ ಟ್ಯಾಂಕ್ ಅಲ್ಲಿ ಹತ್ತು ಸಾವಿರ ಫಿಲ್ಟರ್ಡ್ ವಾಟರ್ ಇಟ್ಕೊಂಡು ಅದನ್ನ ನಾನು ಯಾವ ರೀತಿಯಲ್ಲಿ ಬಳಕೆ ಮಾಡ್ಬೇಕು ಅಂತ ನಾನು ನೋಡ್ಬೇಕಾಗಿತ್ತಲ್ವಾ, ಅಷ್ಟೇ ನಾನು ಯೋಚನೆ ಮಾಡ್ತಾ ಇರೋದು. ಅದನ್ನ ನಾನು ಎಲ್ಲೋ ಒಂದ್ ಕಡೆ ವೇಸ್ಟ್ ಮಾಡೋದು, ಒಂದ್ ಕಡೆ ಓಪನ್ ಮಾಡಿ ಅದು ರೋಡಿಗೆ ಬಿಟ್ಬಿಟ್ರೆ ಅದು ವೇಸ್ಟ್ ಅಲ್ವಾ ಅಂತ ಯೋಚನೆ ಮಾಡ್ತಿದ್ದೀನಿ ಬಿಟ್ರೆ ಆ, ಬೇರೆ ಯಾವುದೇ ಕಾರಣ ಇಲ್ಲ. ಇಲ್ಲಿ ನಮ್ಮ ಹಿಂದೆ ಒಂದು ದೊಡ್ಡ ಶಕ್ತಿ, ಜನರ ಶಕ್ತಿ ನಿಂತಿದ್ದಾಗ ಸ್ಥಳೀಯವಾಗಿ ಒಬ್ಬ ಸೋಷಿಯಲ್ ವರ್ಕರ್ ಅಂದ್ರೆ ಆಕ್ಟಿವಿಸ್ಟ್ ಯಾರಿದ್ದಾರೆ, ಮಹೇಶ್ ಶೆಟ್ಟಿ ತಿಮರೋಡಿ ಅಂತವ್ರು ಯಾರಿದ್ದಾರೆ, ಅವರನ್ನ ನಾವು ಬೆಂಬಲಿಸುವಂತ ಕೆಲಸವನ್ನ ಮಾಡಿದ್ದೆ ಆಗಿದ್ದಿದ್ರೆ ಅದು ನೀವು ಅನುಕಂಪ ಆದ್ರೂ ಕರೀರಿ, ಪ್ರೀತಿ ಅಂತಾದ್ರೂ ಕರೀಲಿ, ಅಥವಾ ಬೇರೆ ಏನೋ ಕರೀರಿ, ಒಂದು ವರ್ಗ ಅವ್ರಿಗೆ ವೋಟ್ ಆಗ್ತಾ ಇದ್ರು. ಅಕಸ್ಮಾತ್ ಶೆಟ್ರು ಗೆಲ್ಲದಿದ್ರು ಕೂಡ ಒಬ್ಬ ಪ್ರಬಲವಾದ ನಾಯಕರಾಗಿ ಎಮರ್ಜ್ ಆಗ್ತಾರೆ. ಇದು ರಾಜಕೀಯದಲ್ಲಿ. ಆಗ ಅವ್ರ ಹಿಂದೆ ಒಂದು ಯಾವ್ದು ರೂಲಿಂಗ್ ಪಾರ್ಟಿ ಯಾವ್ದು ಬರುತ್ತೆ ಅವ್ರು ಬೆನ್ನೆತ್ತಾ ಇರ್ತಾರೆ, ಇವ್ರು ಕೇಳಕ್ ಇನ್ನಷ್ಟು ಸಾಮರ್ಥ್ಯ ಬರುತ್ತೆ. ನೋಟದಿಂದ ನೋಟದಿಂದ ಒಂದೇ ಒಂದು ಸಾಧ್ಯ ಏನು ಅಂತಂದ್ರೆ, ಒಂದ್ ನಿಮಿಷ, ನೋಟದಿಂದ ಒಂದೇ ಒಂದು ಸಾಧ್ಯ ಏನು ಅಂತಂದ್ರೆ ನಿಮ್ಮ ಇಮೋಷನ್ಸ್ ನ ಅಲ್ಲಿ ತೋರ್ಸ್ಕೋಬಹುದು. ನನಗೆ ಇವರಿಬ್ಬರ ಮೇಲೂ ನನ್ಗೆ ಯಾರ ಮೇಲೂ ಕೂಡ ಆಸಕ್ತಿ ಇಲ್ಲ, ಅವ್ರ ನಂಬಿಕೆ ಇಲ್ಲ, ನಾನು NOTA ಮಾಡ್ತೇನೆ ಅಂತ ಹಾಕಿ ಬರ್ಬೋದು ಬಿಟ್ರೆ ಅದು ಒಂದಿಷ್ಟು ಜನ ಹಾಕಿದ್ದಾರೆ ಅಂತ ಹೇಳುವಂಥದ್ದು ತಿಳುವಳಿಕೆಗೆ ಬರ್ತದೆ ಬಿಟ್ರೆ ಇನ್ನೊಬ್ರನ್ನ ಗೆಲ್ಸೋದನ್ನ ತಪ್ಸ್ಲಿಕ್ಕೆ ಆಗೋದಿಲ್ಲ. ಎಲ್ಲೂ ಉದಾಹರಣೆ ಇಲ್ಲ. ಇಡೀ ದೇಶದಲ್ಲಿ ಇಡೀ ದೇಶದಲ್ಲಿ one percent one point zero four percent ಅಷ್ಟೇ ಕಳೆದ ಬಾರಿ ಇದರಲ್ಲಿ NOTA ಆಗಿರುವಂಥದ್ದು. ಓಟಿನ ವಿಚಾರಕ್ಕೆ ಬಂದ್ರೆ ಅದು ಪ್ರತಿ ಒಬ್ಬರ ರಾಜಕೀಯ ಅಸ್ಮಿತೆ ಅನ್ಸುತ್ತೆ. ಹೋರಾಟಕ್ಕೆ ನಾವು ಬರ್ತೀವಿ, ನೀವು ಬರ್ತೀವಿ, ಪರಶು ಬರ್ತಾರೆ, ಇವ್ರೆಲ್ರೂ ಬರ್ತಾರೆ. ಓಟ್ ಹಾಕ್ಲಿಕ್ಕೆ ಹೋದಾಗ ಪರಶು ನನ್ನ ಹತ್ರ ಹೇಳೋದಿಲ್ಲ, ಯಾರಿಗೋ ಯಾರಿಗ್ ಓಟ್ ಹಾಕ್ತಾ ಇದ್ದೀನಿ ಅಂತಾನೂ ಹೇಳಲ್ಲ, ನಾನು ಹೇಳಲ್ಲ. ಅಷ್ಟು ಎಂಪವರ್ಮೆಂಟ್ ಇರೋದ್ರಿಂದ ನೀವು ಹೇಳಲ್ಲ. ನಿಮ್ದೊಂದು ಪಕ್ಷಕ್ಕೆ ಹಾಕಿರ್ತೀರಿ, ನಿಮ್ ಯಾರೋ ನಾಯಕರಿಗೆ ಹಾಕ್ತೀರಿ, ಇವ್ರಿಗೆ ಹಾಕ್ತಾರೆ. ಇದು ರಾಜಕೀಯ ವ್ಯವಸ್ಥೆಯೇ ಈ ರೀತಿ ಇರುತ್ತೆ. ಓಟ ನೋಟವಾಗಿ ಪರಿಣಾಮ ಏನು ಕನ್ವರ್ಟ್ ಮಾಡೋದ್ರಿಂದ ನಮ್ಮ ಸೌಜನ್ಯಳ ಹೋರಾಟಕ್ಕೆ ಯಾವ ರೀತಿಯಾದಂತಹ ಒಂದು ಬಲ ಬರುತ್ತೆ ಅಂತ ನನಗಿನ್ನೂ ಅರ್ಥ ಆಗ್ತಿಲ್ಲ. ಏನಂತಂದ್ರೆ ಒಬ್ರು ನಾಯಕರನ್ನ ನಾವು ಅಲ್ಲಿಂದ ಆ ತಯಾರು ಮಾಡ್ಬೋದಿತ್ತಲ್ಲ ಅಂತ ಹೇಳುವಂಥದ್ದು ಅಷ್ಟೇ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಒಬ್ರು ನಾಯಕರು ನಮ್ಮಲ್ಲೇನೆ ಒಬ್ರು ನಾಯಕರನ್ನ ಬಲವಾಗಿ ಸಮರ್ಥಿಸ್ಕೊಂಡು ಬೆಂಬಲಿಸ್ಕೊಂಡು ಅವರ ಹಿಂದೆ ನಾವು ಬಿದ್ದಿದ್ರೆ ಅವರನ್ನ ನಾವು ಮುಂದಿನ ಒಂದು ಚುನಾವಣೆ, ಮುಂದಿನ ಒಂದು ಲೋಕಸಭೆಯಲ್ಲಿ ಮಾತಾಡುವಷ್ಟು ಮಟ್ಟಕ್ಕೆ ಮಾಡ್ಬೋದಿತ್ತು. ಅಂದ್ರೆ ಸೌಜನ್ಯಳ ವಿಚಾರದಲ್ಲಿ NOTA NOTA ಅಂತ ಎಲ್ಲರೂ ಒತ್ತಿದ್ರು ಅಂತಾನು ಇಟ್ಕೊಂಡ್ರು ಕೂಡ ಅಲ್ಟಿಮೇಟ್ ನಾನ್ ನೋಡೋದು ತಾರ್ಕಿಕವಾಗಿ ನೋಡ್ತಾ ಇದ್ದೇನೆ, ಮತ್ತೆ ಸೈಂಟಿಫಿಕ್ ಆಗಿ ನೋಡ್ತಿದ್ದೇನೆ, ರಾಜಕೀಯವಾಗಿ ನೋಡ್ತಾ ಇದ್ದೇನೆ. ಇದು ಮೂರು ಆಂಗಲ್ ಅಲ್ಲೂ ಕೂಡ NOTA ನಮ್ಮ ಹೋರಾಟಕ್ಕೆ, ಹೋರಾಟಗಾರರಿಗೆ ಯಾವುದೇ ರೀತಿಯಾದಂತಹ ಒಂದು ಕಾಂಟ್ರಿಬ್ಯೂಷನ್ ಅನ್ನ ಕೊಡಲ್ಲ. ಇದರ ಲಾಭವನ್ನ ಯಾರೋ ಸೈಲೆಂಟ್ ಆಗಿ ಬೇರೆ ಯಾರು ನಿಂತಿರ್ತಾರಲ್ಲ ಅವರು ತಗೊಳ್ತಾರೆ. ಯಾರಾದ್ರೂ ಒಬ್ರು ಪ್ರತ್ಯೇಕವಾಗಿ ಪಕ್ಷಗಳಲ್ಲಿರುವಂಥವ್ರು, ಅವರ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ, ಪೊಲಿಟಿಕಲ್ ಸ್ಟ್ರಾಟಜಿಗಳೇ ಬೇರೆ ಇರ್ತವೆ. ಯಾರೋ ಒಬ್ರನ್ನ ಗೆಲ್ಸೋದನ್ನ ನಾವು ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಅಥವಾ ಯಾರೋ ಒಬ್ರನ್ನ ಗೆಲ್ಸುವಲ್ಲಿ ನಮ್ಮ NOTA ಬಹಳ ಮುಖ್ಯವಾದ ಪಾತ್ರವನ್ನ ವಹಿಸ್ಬಿಡುತ್ತೆ, ಇದು ಸ್ಪಷ್ಟ.
ಈ ರೀತಿ ಈಗ ನೀವು ಹೇಳೋದು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಇನ್ಯಾರನ್ನು ಒಂದು ನಮ್ಮ ಅವರನ್ನೇ ಕಣಕ್ಕೆ ಇಳಿಸಬೇಕಿತ್ತು ಅಂತ.
ಯಾರೋ ಒಬ್ರು ಅಂದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ನನ್ನ ಒಂದು ಆಸೆ, ಅವ್ರು ನಿಲ್ಬೋದು. ಆದ್ರೆ ಅವ್ರಿಗೆ ಆಸೆ ಇಲ್ಲ ಅಂತಂದ್ರೆ, ಅವ್ರಿಗೆ ಇಚ್ಛೆ ಇಲ್ಲ ಅಂತಂದ್ರೆ ನಾನು ಅವ್ರನ್ನ ಪಾಪ ದೂಡ್ಲಿಕ್ಕೆ ಬರೋದಿಲ್ಲ. ಇನ್ನೇ ಯಾರಾದ್ರೂ ಒಬ್ರು ನಿಲ್ಲಲಿ ನಿಲ್ಲಿ ಯಾರಾದ್ರೂ ಒಬ್ರು ನಿಲ್ಲುವಂಥದ್ದು ಆಗ್ಬೇಕು.
ಯಾರಾದ್ರೂ ನಿಲ್ಲಿ.
ಅವರಿಗೆ ಬೆನ್ಕಟ್ಟಿ ಬೆನ್ಕಟ್ಟಿ ನಿಲ್ಲುವ ಕೆಲಸವಷ್ಟೇ ನಾವು ಮಾಡ್ಬೇಕು. ಅವರಲ್ಲಿ ನಾವು ಸೌಜನ್ಯಳ ಹೋರಾಟವನ್ನ ನೋಡ್ಬೇಕು, ಅದನ್ನ ಮುಂದುವರಿಸ್ಬೇಕು, ಪೊಲಿಟಿಕಲ್ ಆಗಿ ಅದನ್ನ ಕನ್ವರ್ಟ್ ಮಾಡ್ಕೋಬೇಕು. ಅದಕ್ಕೆ ಯಾರು ಆಡಳಿತಕ್ಕೆ ಬರ್ತಾರೆ ಅವರ
ಅಲ್ಲ, ಈ ರಾ ರಾಜ ರಾಜ ಒಂದು ಒಂದು ಪ್ರಶ್ನೆ, ರಾಜಕೀಯಕ್ಕೆ ಸೌಜನ್ಯ ಹೋರಾಟವನ್ನು ಬಳ್ಕೊಂಡು ಬಳಸ್ಕೊಂಡ್ರೆ ಸೌಜನ್ಯ ಹೋರಾಟಕ್ಕೆ ಹಿನ್ನಡೆ ಆಗೋದಿಲ್ವಾ?
ಯಾಕೆ ಆಗ್ಬೇ ಯಾಕಾಗತ್ತೆ ಯಾಕಾಗತ್ತೆ? ನೀವು ಹಾಗಾದ್ರೆ ಏನ್ ಅನ್ಕೊಂಡಿದ್ದೀರಿ ಹೋರಾಟಗಾರರನ್ನ? ಹೋರಾಟಗಾರರು ಹಾಗೆ ಇದ್ದು ಹಾಗೆ ಸಾಯ್ಬೇಕಾ? ಪೊಲಿಟಿಕಲ್ ಆಗಿ ನಾನು ಹೇಳ್ದ್ನಲ್ಲ, philosopher should rule the world ಅಂತ ಪ್ಲೇಟೋ ಹೇಳ್ತಾನೆ. ಯಾವಾಗ ಹೇಳಿರೋದು? ಕ್ರಿಸ್ತ ಶಕ ಪೂರ್ವದಲ್ಲಿ. ಫಿಲಾಸಫಿ ಮಾಡುವಂತ ಹೇಳುವಂಥವ್ರು ಧಾರ್ಮಿಕರಾಗಿರುವಂಥವ್ರು, ನಿಜವಾದ ಧಾರ್ಮಿಕರು, ನಿಜವಾದ ಫಿಲಾಸಫಿಯನ್ನ ನಡೆನುಡಿ ಸಿದ್ಧಾಂತದಲ್ಲಿ ಅಳವಡಿಸ್ಕೊಂಡಿರುವಂಥವ್ರು, ಹೋರಾಟಗಾರರು, ಅವರು ಬರ್ಬೇಕು ರಾಜಕಾರಣಕ್ಕೆ. ಹಣವುಳ್ಳವರು, ಅದಕ್ಷರು, ದುಷ್ಟರು, ದುರುಳರು, ಭ್ರಷ್ಟರೆಲ್ಲ ಬರ್ಬೇಕಾಗಿದ್ದು. ಒಳ್ಳೆಯ ವ್ಯಕ್ತಿ, ಒಬ್ಬ ಜನರನ್ನ ಜನ್ ಜನರಿಗೋಸ್ಕರ ಜೀವ ಕೊಡುವಂತಹ ವ್ಯಕ್ತಿ ನಾವು ಕಾಣ್ತಾ ಇದ್ದೀವಿ. ಶೆಟ್ರಂತವ್ರು ಬರ್ಬೇಕು. ನಾನು ಅದನ್ನ ಯಾವುದೇ ಮುಲಾಜಿಲ್ಲದೆ ಹೇಳ್ತಿದ್ದೀನಿ. ಏನಾಗುತ್ತೆ, ಒಂದು ಅವಕಾಶವೂ ಕೂಡ ಅವರಿಗೆ ಯಾಕೆ ಬರಬಾರ್ದು ಹೇಳಿ?
ಈಗ ಎಲ್ಲ ಹೋರ್ ಎಲ್ಲ ಹೋರಾಟಗಾರರು NOTA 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 ಅಂತ ಪ್ರಚಾರ ಮಾಡ್ತಾ ಇರುವಾಗ ನೀವು ಹೀಗೆ ಹೇಳಿದ್ರೆ ಅವರಿಗೆ ತಪ್ಪು ಸಂದೇಶ ಹೋಗೋದಿಲ್ವಾ ಅಂತ.
ಇದು ಅವರ ಹಕ್ಕಲ್ವ?
ಇದು ತಪ್ಪು ಸಂದೇಶ ಅಲ್ಲ, ಖಂಡಿತ ಅಲ್ಲ. ನಾನು ಯಾರನ್ನೂ ತಪ್ಪು ದಾರಿಗೆ ಎಳಿತಾ ಇಲ್ಲ. ಎಲ್ಲರ ಮೇಲೆ ಒಳ್ಳೆಯ ನಂಬಿಕೆಯನ್ನ ಇಟ್ಟು, ಗೌರವವನ್ನು ಇಟ್ಟು, ಘನತೆಯಿಂದ ಈ ಮಾತನ್ನ ಹೇಳ್ತಾ ಇರುವಂತದ್ದು. ನನಗೆ ನೀವು ಮೇಲೆ ಕೇರ್ಸಿ ಇಟ್ಟರು ನನಗೇನು ಚಿಂತೆ, ನನಗೆ ಅದು ಕಾಡೋದಿಲ್ಲ. ಕೆಳಗಾಕಿ ತುಳಿದ್ರು ನನಗೇನು ಕಾಡೋದಿಲ್ಲ. ಸತ್ಯ ಹೇಳಲಿಕ್ಕೆ ಹೊರಡ್ತಾ ಇದ್ದೀನಿ. ಇದು ಸತ್ಯ, ಇದು ವಿಚಾರ. ಈ ಸತ್ಯವದ್ದ ಇದೇ ಅಷ್ಟೇ ಸತ್ಯ. ಅಲ್ಟಿಮೇಟ್ಲಿ ಎಲೆಕ್ಷನ್ ಮುಗಿದ ಮೇಲೆ ಆದ್ರೂ ಈ ಸತ್ಯ ಎಲ್ಲರಿಗೂ ಅರ್ಥ ಆಗುತ್ತೆ. ಅದಕ್ಕಿಂತ ಮೊದಲೇ ನಾನು ಹೇಳ್ತಾ ಇರುವಂತದ್ದು.
ಸರಿ,
ಈಗ ಏನಾಗಿದೆ, ಈಗ ಲಾಸ್ಟ್ ಡೇಟ್ ಯಾವಾಗ ಮನ ಮತ ಇದಕ್ಕೆ ಅದಕ್ಕೆ ಸಬ್ಮಿಷನ್ಗೆ ನಾಳೆನಾ?
ಸರಿಯಾಗಿ ನೆನಪಿಲ್ಲ. ಹಾಂ, ಸರಿಯಾಗಿ ಗೊತ್ತಿಲ್ಲ.
ಆ ನಾಳೆನಾ? ನಾಲ್ಕನೇ ತಾರೀಕು ಲಾಸ್ಟ್ ಡೇಟ್ ಏನೋ ಇದೆ, ಆದ್ರೆ ಮುಗ್ದೋಗ್ಬಿಡುತ್ತೆ.
ಹಾಂ,
ನಾನು ಅದು ಬಿಟ್ಬಿಡಿ. ಆದ್ರೆ ಎಲೆಕ್ಷನ್ ಆದ್ಮೇಲೆ ಅದ್ರೂ ಗೊತ್ತಾಗೋದೇನು ಅಂತಂದ್ರೆ, ನಾ what Stanley saying is right ಅಂತ ಹೇಳೋದು ಬರುತ್ತೆ. ಅರ್ಥ ಆಗ್ತಾ ಇದೆಯಾ?
ಸರಿ. ಈಗ
ನಮ್ಮಲ್ಲಿ ನಾವು ಒಂದು ಬಹಳ ಕಷ್ಟಪಟ್ಟು ಗಳಿಸಿದಂತಹ ಜನರ ಒಂದು ಬೆಂಬಲ ಇದು. ಒಂದು ಸಾತ್ವಿಕವಾದಂತಹ ವಿಚಾರಕ್ಕೆ, ಸೌಜನ್ಯಳ ವಿಚಾರಕ್ಕೆ ನ್ಯಾಯ ಸಿಗುವಂತಹ ನಿಟ್ಟಿನಲ್ಲಿ ಕೆಲವು ಒಳ್ಳೆಯ ವ್ಯಕ್ತಿಗಳು ಮುಂಚೂಣಿಯಲ್ಲಿ ನಿಂತಿದ್ದಾರೆ. ಅವರು ನಿಜಕ್ಕೂ ಕೂಡ ರಾಜಕಾರಣಕ್ಕೆ ಬರಬೇಕು. ಅವರು ರಾಜಕಾರಣಕ್ಕೆ ಬರುವ ಶಕ್ತಿ ಇರುವಂತವ್ರು.
ಇದೇ ವಿಚಾರವಾಗಿ ಪರಶು ಸರ್ ಅವ್ರು ಏನು ಹೇಳ್ತಾರೆ ಅವ್ರ ಬಾಯಲ್ಲಿಂದ ಅವ್ರಿ ಅವರಿಂದನೂ ಕೇಳೋಣ. ಅವರಿಗೆ ಸ್ವಲ್ಪ ಇದನ್ನು ಕೊಡಿ.
ಹಾ,
ಬಾರಿ ಮುಖ್ಯವಾಗಿ ನೋಡಿ, ನಾನು ಸ್ಪಷ್ಟಪಡಿಸ್ಬಿಡ್ತೇನೆ.
ನಮಸ್ತೆ.
ನಮಸ್ಕಾರ. ಆ ನಿಮ್ಮ ಮೂಲಕನೇ ಸ್ಪಷ್ಟಪಡಿಸ್ತೇನೆ. ಆ ನಾವು ಓದಿದವರು ಅಥವಾ ತಿಳುವಳಿಕೆ ಇರುವವರು, ಆ ಕಾರಣದಿಂದ ಹೀಗಿರುವವರು ಆಗಿರುವವರು, ಆ ಸಂಸ್ಥೆ ಕಟ್ಟಿಕೊಂಡವರು, ಆ ತರದ ಪ್ರಶ್ನೆಗಿಂತ ಹೆಚ್ಚಾಗಿ ಇಲ್ಲಿ ಮಾನವ ಧರ್ಮ ಮತ್ತೆ ನಾವು ಯಾರ ಮುಂದೆ ಅರ್ಜಿಯನ್ನ ಹಿಡಿದು ತಿರುಗ್ತಾ ಇದ್ದೇವೆ, ಯಾರ ಮುಂದೆ, ಪ್ರಭುತ್ವ ಇರುವವರ ಮುಂದೆ ಹೋಗಿ ಅರ್ಜಿ ಹಿಡ್ಕೊಂಡು ತಿರುಗಾಡ್ತಿದ್ದೇವೆ. ನಮ್ಮಲ್ಲಿರುವ ಒಬ್ಬ ವ್ಯಕ್ತಿಯನ್ನ ನಾವು ಪ್ರಭುವಾಗಿ ಯಾಕೆ ನೋಡಬಾರ್ದು? ಸ್ಟ್ಯಾನ್ಲಿ ಅವರು ಹೇಳಿದ ಹಾಗೆ ಒಂದು. ಎರಡನೇದು, ನಾವು ನೋಟವನ್ನ ಬೆಂಬಲಿಸ್ತಾ ಇದ್ದೇವೆ ಅಂತ ಅನ್ನೋದಾದ್ರೆ, ನಾನು ಇದರಲ್ಲಿ ತಕರಾರನ್ನ ಹುಡುಕಿ ಮತ್ತೇನೋ ಗೊಂದಲಮಯವಾದಂತ ವಾತಾವರಣ ಮಾಡ್ಲಿಕ್ಕೆ ಸಮರ್ಪಕವಾಗಿ ನಾನು ಅಲ್ಲದೆ ಇರುವ ವ್ಯಕ್ತಿ. ಯಾಕೆ ಅಂತ ಹೇಳಿದ್ರೆ, ಇದು ಪ್ಯೂರ್ಲಿ ಸೌತ್ ಇಂಡಿಯಾದ, ಅದರಲ್ಲೂ ದಕ್ಷಿಣ ನಮ್ಮ ದಕ್ಷಿಣ ಕನ್ನಡದ ಜನರ ಭಾವನೆಗಳು ಏನಿದೆ ಅದನ್ನ ರೆಸ್ಪೆಕ್ಟ್ ಮಾಡ್ಲೇಬೇಕಾಗ್ತದೆ. Then ಹೋರಾಟಗಾರರ ವಿಚಾರದಲ್ಲೂ ಹೌದು. ಹಾಗಾದ್ರೆ ನಾವು ನೋಟವನ್ನ ಪ್ರತಿ ಗ್ರಾಮ ಪಂಚಾಯಿತಿಯ ಮಟ್ಟದಲ್ಲಿ, ಪ್ರತಿ ಹೋಬಳಿಯ ಮಟ್ಟದಲ್ಲಿ ನಾವು ಕೂತು ನಮ್ಮ ಹೋರಾಟಗಾರರ ಚಿಕ್ಕ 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 ಹೋರಾಟಗಾರರ ಜೊತೆಗೆ ಮಾತನಾಡಿದ್ದೇವಾ? ಸಾಧಕ ಬಾಧಕಗಳು ಏನು? ಆ ಸಾಧಕ ಬಾಧಕಗಳಿಗೆ ಪೂರಕವಾಗಿ ನಮ್ಮ ಹೋರಾಟಗಾರರಾದಂತ ಹಿರಿಯರ ಅಭಿಪ್ರಾಯವೇನು? ಇದೆಲ್ಲವನ್ನ ನಾವು ಮುಖ್ಯವಾಗಿ ಸರ್ವೆ ಮಾಡಿ ತಿಳ್ಕೋಬೇಕು.
ಯಾಕೆ ಅಂತ ಹೇಳಿದ್ರೆ ಅವ್ರೇನ್ ಹೇಳ್ತಾರೆ, ಅವ್ರೇನ್ ಹೇಳ್ತಾರೆ, ಅವ್ರೇನ್ ಹೇಳ್ತಾರೆ ಅಂತ. ನಿಮ್ಗೆ ಹತ್ತತ್ರ ನಿಮ್ಗೆ ಸ್ಪಷ್ಟವಾಗಿ ಹೇಳೋದಾದ್ರೆ ಸಾವಿರದ ಇನ್ನೂರು ಜನ ಥ್ರೂಔಟ್ ಇಂಡಿಯಾದಲ್ಲಿ ಆ ನಾವು ಕಂಡುಕೊಂಡಂತ ಅಂಶ ಏನು ಅಂದ್ರೆ, ಥ್ರೂಔಟ್ ಇಂಡಿಯಾದಲ್ಲಿ ಭಾರಿ ಮುಖ್ಯವಾದಂತ ಅಂಶ ಏನಂತ ಹೇಳಿದ್ರೆ ಒಂದು ಸಾವಿರದ ಮುನ್ನೂರು ಜನ ಅಷ್ಟೇ ನೋಟವನ್ನ ಹಾಕಿರೋದು. ದಕ್ಷಿಣ ಕನ್ನಡದಲ್ಲಿ ಏನಾದ್ರೂ ಆ ವಿಚಾರದಲ್ಲಿ ಬದಲಾವಣೆ ಆದ್ರೆ ಅದು ವೆಲ್ ಅಂಡ್ ಗುಡ್. ಆದ್ರೆ ಒಬ್ಬ ಅಂತೂ ಗೆಲ್ತಾನೆ. ಮತ್ತೆ ಈ ಸೆನ್ಸಿಟಿವಿಟಿ ಇಲ್ದೇ ಇರೋನು ನೀವು ನೋಟ ಹಾಕಿದ್ರಲ್ಲ, ನೀವು ನಮ್ಗೇನನ್ನು ಓಟ್ ಹಾಕಿಲ್ಲ, ನಾವೇನು ಕೆಲಸ ಮಾಡಲ್ಲ ಅನ್ನೋ ವ್ಯಕ್ತಿ ಆಗ್ಬಿಟ್ರೆ ನಮ್ಗೆ ಅದು ಭಯ ಕಾಡುತ್ತೆ. ಆದ್ರೆ ನಮ್ಮ ಭಯ ಅಂತ ಹೇಳಿದ್ರೆ ಈ ಭಾಗದ ಜನರ ಭಯ ಇರ್ಬೋದು. ಆದ್ರೆ ಅವರ ಮನಸ್ಸಲ್ಲಿ, ಹೋರಾಟಗಾರರ ಮನಸ್ಸಲ್ಲಿ ಮತ್ತು ತಾಲೂಕು ತಾಲೂಕು, ಹೋಬ್ಳಿ ಹೋಬ್ಳಿ, ಗ್ರಾಮ ಗ್ರಾಮದಲ್ಲಿ ಇರುವ ಮಕ್ಕಳ ಅವರ ಹೃದಯಗಳಲ್ಲಿ, ವೋಟರ್ಸ್ ಹೃದಯಗಳಲ್ಲಿ ಏನಿದೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಿಲ್ಲ. ನೀವ್ ಹೇಳಿದ್ರಿ NOTA NOTA ಅಂತ ಹೇಳಿ ಹೋರಾಟಗಾರರು ಆಗ್ತಿದ್ದಾರೆ ಅಂತ. ಎಷ್ಟು ಮಂದಿ ಹೋರಾಟಗಾರರು ಈ ಹೋರಾಟವನ್ನ ನೋಡ್ಕೊಂಡು ಬಂದಂತವ್ರು, ನಮ್ಮ ಮಹೇಶ್ ಶೆಟ್ಟಿ ತಿಮ್ರೋಡಿ ಅವರು ಅಥವಾ ನಮ್ಮ ಗಿರೀಶ್ ಮಠ, ಪ್ರಸನ್ನ ರವಿ ಅವರು ಮತ್ತಿತರರು, ಯಾರು ತಮ್ಮಣ್ ಶೆಟ್ರು ಮತ್ತಿತರರು ಅಂತ ಹೇಳ್ತೇನೆ, ದಯಮಾಡಿ ಅವ್ರಿಗೆ ಬೆಲೆ ಕೊಡ್ತಿಲ್ಲ ಅಂತಲ್ಲ, ಸ್ಥಳಾವಕಾಶ. ಅವರನ್ನ ಮೊದಲು ಬೆಂಬಲಿಸುತ್ತಿದ್ದಂತ ಎಲ್ಲ ಯೂಟ್ಯೂಬ್ ಅನ್ನು ನೋಡ್ತೇನೆ, ನೋಟವನ್ನು ಬೆಂಬಲಿಸುವ ಸಂಖ್ಯೆ ಅಜಗಜಾಂತರವಾಗಿ ವ್ಯತ್ಯಾಸವಾಗಿದೆ. I am an economist, I am a politi political ವಾದವನ್ನು ಮಾಡುವಂತವ್ರು, ಆರ್ಟಿಕಲ್ ಬರ್ದಿರುವಂತವ್ರು. ಈ ಎಲ್ಲ ಕಾರಣದಿಂದ ಇದು ಹಾಮಿಗೆಲ್ಲ ಹೇಳ್ತಿರೋದು. ಹಾಗಾದ್ರೆ ನಮ್ಮ ಸಂಖ್ಯೆ ಇಳೀತಿದೆಯಾ? ನೋಟದ ಬಗ್ಗೆ ಜಾಗ ಜಾಗೃತಿ ಇಲ್ವಾ? ನೋಟದ ಬಗ್ಗೆ ಇರುವ ಅತಿ ದೊಡ್ಡ ಜನಸಂಖ್ಯೆ ಏನು? ಇವನ್ನ ನಾವು ಇವ್ಯಾಲ್ಯೂಯೇಟ್ ಮಾಡ್ಬೇಕು, ಮೌಲ್ಯಮಾಪನ ಅಂತಾನು ಕೂಡ ಮಾಡ್ಬೇಕಾಗತ್ತೆ. ಯಾಕೆ ಅಂತ ಹೇಳಿದ್ರೆ NOTA ಅನ್ನುವಂತಹ ಒಂದು ಪ್ರಕ್ರಿಯೆಯಲ್ಲಿ ಆ ಎಲ್ಲ ಜನರು ನಾವು ನೋಟಗಾನೆ ಅಂತ ಹೇಳೋದಾದ್ರೆ ನಮ್ಮದೇನಿದೆ, ನಾವು ತೃಣ ಮಾತ್ರರು, ನಮ್ಮದೇನಿದೆ? ಆ ಎಲ್ಲಾ ಜನರ ಭಾವನೆ ನೋಟಕ್ಕಿದ್ದಾಗ ನಾವು ಮಾತನಾಡದೆ ಮೌನ ವಹಿಸೋದು ಭಾರಿ ಮುಖ್ಯ ಆಗತ್ತೆ. ಆದಾಗ್ಯೂ ಕೂಡ ನಾನು ಇಲ್ಲಿ ಗೊಂದಲವನ್ನ ಮೊದಲೇ ಹೇಳಿದೆ ಸೃಷ್ಟಿಸೋದಿಲ್ಲ. ಆ ಭಾಗದ ಜನಕ್ಕೆ ಏನು ಪ್ರಿಯವಾಗಿರುತ್ತೆ, ಡೆಮೋಕ್ರಸಿ ಬ್ಯೂಟಿ ಅಡಗಿರೋದೇ ಇದು. ನಮ್ಮಲ್ಲಿ ಏನು ಶಕ್ತಿ ಇದೆ, ನಮ್ಮಲ್ಲಿ ಏನನ್ನು ಮಾಡಬಲ್ಲೆವು, ನಾವು ಏನನ್ನು ತೋರಿಸಲು ಹೊರಟಿದ್ದೇವೆ, ಅದನ್ನ ಇವ್ಯಾಲ್ಯೂಯೇಟ್ ಮಾಡುವಂತಹ ಸ್ಥಿತಿಯಲ್ಲಿ ದಕ್ಷಿಣ ಕನ್ನಡದ ಜನರಿದ್ದಾರೆ. ಆ ನಿಟ್ಟಿನಲ್ಲಿ ಅವರ ಪ್ರಯತ್ನಗಳು ಸಾಗ್ತಾ ಇದೆ. ಒಂದು ಪಕ್ಷ ನೋಟದಿಂದ ಯಾರೋ ಗೆದ್ದು ಬಿಟ್ಟಾಗ ನಾವು ಮತ್ತೆ ಅರ್ಜಿಯನ್ನು ಇಟ್ಕೊಂಡು ಅವನತ್ರನೇ ಹೋಗ್ಬೇಕಾದ್ರೆ ಅದಕ್ಕಿಂತ ದುರಂತಮಯವಾದಂತಹ ಸನ್ನಿವೇಶ ಮತ್ತೊಂದಿರುವುದಿಲ್ಲ ಅನ್ನೋದು ಅಷ್ಟೇ ನಮ್ಮೊಳಗಿನ ಆತಂಕ. ಆದ್ರೂ ಕೂಡ ನಮ್ಮ ಹಿರಿಯರು ಏನಿದ್ದಾರೆ, ಆ ತಮ್ಮಣ್ ಶೆಟ್ರವರು, ಹಿರಿಯ ಗೆಳೆಯ, ಆತ್ಮೀಯ, ಜ್ಞಾನವಂತ ಆ ಗಿರೀಶ್ ಮಟ್ಟಣ್ಣವರು, ಪ್ರಸನ್ನ ರವಿ ಅವರು, ತಮ್ಮಣ್ ಶೆಟ್ರು, ಅವರೊಳಗಡೆ ಇರುವ ಶಕ್ತಿ ಏನಿದೆ ಅದು ಅಂದಾಜಿಸ್ಲಿಕ್ಕಾಗಲ್ಲ. ಪೊಲಿಟಿಕಲ್ ಶಕ್ತಿಯನ್ನ ಅಂದಾಜಿಸ್ಲಿಕ್ಕಾಗಲ್ಲ. ಹೋರಾಟದ ಶಕ್ತಿಯನ್ನ, ಅವರ ಜನಬರುವಿಕೆಯನ್ನ ಗಮನಿಸಿ ನಾವ್ ಹೇಳ್ಬೋದು ಹೇಳ್ಬೋದು ಇದನ್ನು ಯೋಚನೆ ಮಾಡಿ ನೋಟವನ್ನು ಹಾಕಿದಾಗ ಇನ್ನೊಬ್ಬ ಗೆಲ್ಲುವ ವ್ಯಕ್ತಿಯನ್ನ ನಾವು ತಡೆಯನ್ನ ಹಿಡಿಲಿಕ್ಕಾಗೋದಿಲ್ಲ. ಹಾಗಾಗಿ ಸ್ಟ್ಯಾನ್ಲಿ ಅವರು ನಮ್ಮೊಳಗಿನ ಒಬ್ಬ ನಾಯಕ ಬೇಕು, ನಮ್ಮೊಳಗಿರುವ ನಾಯಕ ಬೇಕು ಅನ್ನುವಂಥದ್ದು ಅದೇ ಕಾರಣಕ್ಕೆ. ಆದ್ರೆ ಇಲ್ಲೆಲ್ಲೋ ಸೂಕ್ಷ್ಮ, ಅತಿ ಸೂಕ್ಷ್ಮವಾಗಿ
ಈಗ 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 ಸಮಯ ಬಹಳ ಕಮ್ಮಿ ಇದೆ, ನಾಲ್ಕನೇ ತಾರೀಕಿನೊಳಗೆ ಇದಾಗಬೇಕು ಅಂತ ಹೇಳಿದ್ರಿ ಅಲ್ವಾ? ಈಗ ಸಮಯ ಬಹಳ ಕಮ್ಮಿ ಇದೆ.
ಹೌದು.
ಈ ಸಮಯದ ಈ ಇದರಲ್ಲಿ ಸಮಯದಲ್ಲಿ ಸ ಈ ಸಾಧ್ಯ ಇದೆಯಾ? ಅದಲ್ಲ ಸಾಧ್ಯ ಇದೆಯಾ ಅಂತ.
ಈಗ ನೀವು ನೋಟಕ್ಕೆ ಸಂಬಂಧಪಟ್ಟಾಗೆ ಎಷ್ಟು ಗ್ರಾಮ ಪಂಚಾಯಿತಿಯನ್ನ ನಾನು ನಿಮ್ಮನ್ನೇ ನೇರವಾಗಿ ಕೇಳ್ತೀನಿ. S N A public human right channel ಇಂದ ಎಷ್ಟು ಜನರನ್ನು ನೀವು ತಾಲೂಕು ಗ್ರಾಮ ಪಂಚಾಯಿತಿ ಮತ್ತು ಗ್ರಾಮದಲ್ಲಿ ಸರ್ವೆ ಮಾಡಿದ್ದೀರಾ? You make it that survey honestly, you can tell me.
No.
No no then ನೀವು ಹಳ್ಳಿ ಹಳ್ಳಿಗೆ ಹೋಗಿಲ್ಲ ಅಂತ ಹೇಳಿದ್ರೆ ನೀವೇನೆ ನಾಗರಿಕ ಪ್ರಜ್ಞೆ ಇರೋರು, ಪತ್ರಕರ್ತರ ಪ್ರಜ್ಞೆ ಇರುವಂತವ್ರು ನೀವೇ ಹೋಗಿಲ್ಲ ಅನ್ನೋದಾದ್ರೆ ನಾವು ಹೋಗಿಲ್ಲ ಅನ್ನೋದನ್ನ ನಾವು ತಲೆ ಒಳಗಡೆ ಇಟ್ಕೊಂಡಿದ್ದೇವೆ. ಆದಾಗ್ಯೂ ಕೂಡ ಹೋಗಿದ್ರೆ ಒಂದು ಪಕ್ಷ ನಮಗ್ ಗೊತ್ತಿಲ್ಲ, ಹಾಗಾಗಿ ಆ ತೀರ್ಮಾನಕ್ಕೂ ಅವ್ರು ಬಂದಿರುವ ಸಾಧ್ಯತೆ ಇರ್ಬೋದೇನೋ. ಈ ಎಲ್ಲಾ ಅಂಶವನ್ನ ನೋಡ್ತಿದ್ದೇವೆ. ಆದ್ರೆ ಇಲ್ಲಿ ನಮ್ಮಲ್ಲಿ ಸಣ್ಣ ಭಿನ್ನಾಭಿಪ್ರಾಯಕ್ಕಿಂತ ಹೆಚ್ಚಾಗಿ ವಿಚಾರದ ಭಿನ್ನಾಭಿಪ್ರಾಯ ಇರೋದು ಭಾರಿ ಮುಖ್ಯ ಆಗುತ್ತೆ. ಈ ಭಿನ್ನಾಭಿಪ್ರಾಯ ಬೇರೆ ವಿಚಾರ, ವಿಚಾರದ ಭಿನ್ನಾಭಿಪ್ರಾಯ ಮುಖ್ಯ, ಮತ್ತೆ ಒಗ್ಗಟ್ಟಿನ ಪ್ರದರ್ಶನ ಎಲ್ಲಕ್ಕಿಂತ ಮುಖ್ಯ ಅನ್ನುವಂಥದ್ದಷ್ಟೇ ನಮ್ಮ ಆಶಯ.
ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಮಹೇಶ್ ಶೆಟ್ಟಿ ತಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಈಗ ಸೌಜನ್ಯ ಒಂದು ಒಂದು ಉತ್ತಮ ಹೋರಾಟವನ್ನು ಮಾಡಿಕೊಂಡೇ ಬಂದಿದ್ದಾರೆ.
ಇದು ದೈವ ಆಶಯಗಳು. ನಮಸ್ಕಾರ.
ಇದನ್ನೀಗ ಅವರಿಗೆ ಮತವಾಗಿ ಕನ್ವರ್ಟ್ ಮಾಡೋಕ್ಕಾಗಲ್ವಾ ಅಂತ, ಸಾಧ್ಯ ಇದೆಯಲ್ವಾ ಅಂತ?
ಹಾಗೆ ಆಗುತ್ತೆ, ಅವ್ರು ಆಗುತ್ತೆ.
ಹಾಂ
ನಾನು ಅದನ್ನ ನಾನು ವಿನಂತಿಸ್ಕೊಂಡೆ.
ಹ್ಞೂ
ಅವ್ರಿಗೆ ಯಾಕೋ ರಾಜಕೀಯ ಹೋರಾಟದ ಕಾರಣದಿಂದ ರಾಜಕೀಯವಾಗಿ ಬಳಸ್ಕೊಂಡು ಅವರು ಜನರ ಇದಕ್ಕೆ ಸ್ವಲ್ಪ ಬೆಲೆ ಕೊಡ್ತಾರೆ, ಎಲ್ಲೋ ಬಳಸ್ಕೊಂಡ್ಬಿಟ್ನೇನೋ ಅಂತ ಅಂದು ಬಿಡ್ತಾರೆ ಪುರುಷಣ್ಣ.
ಪ್ರೀತಿಗೆ ಪ್ರೀತಿಗೆ ಜನರ ಪ್ರೀತಿ.
ಅದ್ ನನ್ಗ್ ಬೇಕಾಗಿಲ್ಲ, ನನಗ್ ಬೇಕಾಗಿರೋದು ನ್ಯಾಯ ಅಂತ ಅನ್ನುವಂತ ಅವರ ದೊಡ್ಡ ಗುಣ ಇದೆಯಲ್ಲ, ಅದು ದೊಡ್ಡದೇ. ಆದ್ರೆ ನಾವು ಈ
ಈಗ ಈಗ ಗಿರೀಶ್ ಮಟ್ಟಣ್ಣವರಿದ್ದಾರೆ, ಪ್ರಸನ್ನ ರವಿ ಅವರಿದ್ದಾರೆ, ಮ ತಮ್ಮಣ್ಣವರಿದ್ದಾರೆ, ಇನ್ನೂ ಎಲ್ಲರೂ ಇದ್ದಾರೆ, ಅದರಲ್ಲಿ ಮೋಹಿತ್ ಅವರಿದ್ದಾರೆ. ಇವ್ರು ಯಾರನ್ನಾದ್ರೂ ಒಬ್ಬರು ನಿಲ್ಲಿಸ್ಬೋದಿತ್ತಂತ ಯೋಚನೆ ಬರ್ತಾಯಿದೆ.
ನೋಡಿ, ನಾನು ಅದನ್ನ ಹೇಳಿದ್ರೆ ಮತ್ತೆ ಸಂಘರ್ಷಕ್ಕೆ ಸ್ಟಾರ್ಟ್ ಆಗತ್ತೆ. ಹಾಗಾದ್ರೆ ಅವ್ರ ಕಂಡ್ರೆ ಪ್ರೀತಿ ಜಾಸ್ತಿ, ಇವ್ರ ಕಂಡ್ರೆ ಇದ, ಇವನನ್ನ ಬೈಯೋಣ ಅಂತ ಅನ್ನೋ ಸ್ಥಿತಿಗೆ ಬರ್ತಾರೆ. ಆ ತರ ಅಲ್ಲ, ಆ ತರ ಅಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರವ್ರೊಳಗೆ ಚರ್ಚೆ ನಡೆದು, ಎಲ್ಲಕ್ಕಿಂತ ಹೆಚ್ಚಾಗಿ ಗ್ರಾಮ ಮಟ್ಟದಿಂದಲೂ ಚರ್ಚೆ ನಡೆದು ಎಲ್ಲರೂ ಸ್ಪಂದಿಸಿದ್ದಾರೆ, ಎಲ್ಲರೂ ತಮ್ಮ ದಿನನಿತ್ಯದ ಕಾರ್ಯವನ್ನ ಬಿಟ್ಟು ಹೋರಾಟಕ್ಕಿಳಿದಿದ್ದಾರೆ. ಅವರ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡಿ ಮುನ್ನಡೆಯುವಂತಹ ಪ್ರಕ್ರಿಯೆಗೆ ನಾವು ಚಾಲನೆ ಕೊಡ್ಬೇಕು. ಆ ನಾವು ಯಾರೋ ಒಬ್ಬರನ್ನ ಹೇಳಿದ್ರೆ ಅದು ಅಸಹನೀಯವಾದಂತ ಅಂಶ ಆಗ್ಬೋದು, ಅದು ಒಳ್ಳೆ ಲಕ್ಷಣ ಅಲ್ಲ. ಕ್ಯಾಪ್ಟನ್ ಇರೋದ್ರಿಂದ ಕ್ಯಾಪ್ಟನ್ ಬಗ್ಗೆ ಹೇಳಿರ್ಬೋದು. ಕ್ಯಾಪ್ಟನ್ಗೆ ಆಸಕ್ತಿ ಇಲ್ಲ ಅಂದ್ರೆ ಕ್ಯಾಪ್ಟನ್ ಬೇರೆ ರೀತಿಯಾದಂತ ಹೋರಾಟವನ್ನ ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿರ್ಬೋದು, ಮತ್ತ ಯಾವುದೇ ಆಶಯಗಳಿಲ್ಲದೆ ಒಂದು ದೈವ ನಡೆ ನಡೆದಿರ್ಬೋದು. ಅದನ್ನ ನಾವು ಇಲ್ಲ ಅಂತ ಅನ್ಲಿಕ್ಕೂ ಆಗಲ್ಲ, ಅಥವಾ ಸಮಾಧಾನ ಚಿತ್ತದಿಂದ ನೋಡ್ಬೇಕಷ್ಟೇ. ಅಲ್ಲಿಯ ಜನರ ಏನು ತೀರ್ಮಾನಕ್ಕೂ ನಾವು ಬದ್ಧರು ಅಂತ ಹೇಳಲಿಕ್ಕೆ ಇಷ್ಟಪಡ್ತಾ ನನ್ನ ಮಾತು.
ನಮಸ್ತೆ, thank you. ಇಷ್ಟೊತ್ತವರೆಗೆ ಇಬ್ಬರು ನಮ್ಮೊಂದಿಗೆ ಜಾಯ್ನ್ ಆಗಿದ್ದಕ್ಕೆ ನಮಸ್ತೆ, welcome.
ಒಂದು ಒಂದೇ ಒಂದು ವಿಚಾರ ನಿಮ್ಗೆ ಹೇಳೋದೇನು ಅಂತಂದ್ರೆ, ಪ್ರತಿಯೊಬ್ಬನೂ ಕೂಡ ರಾಜಕೀಯ ವ್ಯಕ್ತಿಯೇ ಪ್ರಜಾಪ್ರಭುತ್ವದಲ್ಲಿ.
ಹಾಂ,
ನಮ್ಗೆ ರಾಜಕೀಯ ಬೇಡ ಅಂತ ಅಂದ್ರೂ ಕೂಡ ನೀವು ವೋಟ್ ಹಾಕ್ಲಿಕ್ಕೆ ಹೋದ್ರೆ ಇವರ ರಾಜಕೀಯ ವ್ಯಕ್ತಿ, ನೀವು ರಾಜಕೀಯ ವ್ಯಕ್ತಿನೇ ವೋಟ್ ಹಾಕ್ಲಿಕ್ಕೆ ಹೋಗೋರೆಲ್ರೂ ಕೂಡ. NOTA ಹಾಕಿದ್ರು ಕೂಡ ರಾಜಕೀಯ ವ್ಯಕ್ತಿಯೇ, ಅಭ್ಯರ್ಥಿಯೂ ಕೂಡ ರಾಜಕೀಯ ವ್ಯಕ್ತಿಯೇ. ಇದು ಪ್ರಜಾಪ್ರಭುತ್ವದ ಆಶಯವೂ ಇದೇ ರೀತಿ. ಕಟ್ಟಕಡೆಯ ವ್ಯಕ್ತಿ ಚುನಾಯಿಸಲ್ಪಟ್ಟು ಅಧಿಕಾರಕ್ಕೆ ಬರಬೇಕು, ಪ್ರಭುತ್ವಕ್ಕೆ ಬರಬೇಕು ಅನ್ನುವಂಥದ್ದು ತಪ್ಪೇನು ಅಲ್ಲ ಇದು. ಅದರಲ್ಲೂ ಒಬ್ಬ ಉತ್ತಮ ಬರಬೇಕು, ಒಬ್ಬ ಉತ್ತಮ ಅಭ್ಯರ್ಥಿಯಾಗಿ ನಿಲ್ಬೇಕು, ಕಣದಲ್ಲಿ ನಿಲ್ಬೇಕು. ಇಲ್ಲೇನಾಗುತ್ತೆ, ಕೊನೆಯದಾಗಿ ನಾನು ಹೇಳೋದು, ಒಂದೇ ಸಲ ಈಗ NOTA ಎಷ್ಟು ವೋಟ್ ಬೀಳುತ್ತೆ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಅಕಸ್ಮಾತ್ ಎಲ್ರೂ ಬಿಟ್ರೆ ಅದು ನಮಗೆ ಒಂದು ಬೆಂಬಲವೇ, ಎಷ್ಟು ಜನ NOTA ಹಾಕಿದ್ದಾರೆ ಅನ್ನುವಂಥದ್ದು. ಆದ್ರೆ ಅದರಿಂದ ಒಬ್ಬ ಗೆಲ್ಲೋದನ್ನ ತಪ್ಪಿಸ್ಲಿಕ್ಕಾಗಲ್ಲ. ಅವನಿಗೂ ಕೂಡ ಒಂದು ದೊಡ್ಡ ಜಯವೇ, ಅತಿ ಸುಲಭವಾದ ಜಯವೇ. ಅದನ್ನ ನಾವೇ ಒದಗಿಸ್ಕೊಟ್ಟಂಗ ಆಗತ್ತೆ, ನಾವು ಒದಗಿಸ್ಕೊಟ್ಟಂಗ ನಮ್ಮ ನೋಟದ ಮೂಲಕ ಒಬ್ಬ ನಮಗ್ ಬೇಡವಾಗಿರುವಂತ ವ್ಯಕ್ತಿ, ನಾವು ಯಾರನ್ನ ಬೇಡ ಅಂತ ನನ್ ಎಬವ್ ಅಂತ ಹೇಳಿದಲ್ಲ, none of these people above ಅಂತ ಹೇಳೋದಿದೆಯಲ್ಲ, ಅಂತವ್ರನ್ನೇ ನಾವು ಆಯ್ಕೆ ಮಾಡಿಸ್ಲಿಕ್ಕೆ ನಾವು ಇದು ಏನು ಕಾರಣಕರ್ತರಾಗ್ಬಿಡ್ತೇವೆ ಅಂತ ಹೇಳುವಂಥದ್ದು ನಮ್ಮ ಒಳಗೆ ಇರುವಂತಹ ನಿಜವಾದ ಕಾಳಜಿ. ಹಾಗಾಗಿ ಆ ಸೌಜನ್ಯ ಹೋರಾಟದಿಂದ ಯಾರಾದ್ರೂ ಒಬ್ರು ನಿಲ್ಲುವಂಥದ್ದಾಗಿರ್ಲಿ ಅಂತ ಹೇಳುವಂಥದ್ದು ಅಷ್ಟೇ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಪ್ರಶಾಂತ್.
ಧನ್ಯವಾದಗಳು, thank you. ಇಷ್ಟೊತ್ತೊಂದಿಗೆ ನಮ್ಮೊಂದಿಗೆ ಮಾತನಾಡಿ ಈ NOTA ಅನ್ನೋ ವಿಚಾರದ ಬಗ್ಗೆ ಮಾತಾಡಿದ್ದಕ್ಕೆ ನಮ್ಮ ನಮ್ಮ ಧನ್ಯವಾದಗಳು. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ನಮ್ಮೊಂದಿಗೆ ಮುಕ್ತವಾಗಿ ಈ ವಿಷಯದ ಬಗ್ಗೆ ಚರ್ಚೆ ಮಾಡಬೇಕು ಅಂತ ಹೇಳ್ತಾ ಪ್ರೀತಿಪೂರ್ವಕವಾದ ಧನ್ಯವಾದವನ್ನು ಇಬ್ಬರಿಗೂ ಸಲ್ಲಿಸ್ತಾ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದ.
ನಮಸ್ಕಾರ.